ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. Bhuvan Tailoring Class ಗೆ ಸ್ವಾಗತ, ಸುಸ್ವಾಗತ. ಓಕೆ, ಇವತ್ತಿನ ಕ್ಲಾಸಲ್ಲಿ ಏನಪ್ಪ ಹೇಳ್ಕೊಡ್ತಾ ಇದ್ದೀನಿ ಅಂತಂದ್ರೆ ಬೋಟ್ ನೆಕ್ ಡಿಸೈನ್ನ ಹೇಳ್ಕೊಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಿ ಬರುತ್ತೆ ಇದು. ಬಾಡಿ ಮೆಜರ್ಮೆಂಟ್ ತಗೊಂಡು ಅದನ್ನ ಹೇಗೆ ಬೋಟ್ ನೆಕ್ ಮೆಜರ್ಮೆಂಟ್ಗೆ ಕಟ್ ಮಾಡಬೇಕು ಅನ್ನೋದನ್ನ ಇವತ್ತಿನ ಕ್ಲಾಸಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ಫಸ್ಟ್ ಮಾಮೂಲಿ ಪೇಪರ್ ಕಟಿಂಗ್ ಪ್ರಾಕ್ಟೀಸ್ ಮಾಡಿ, ಅದಾದಮೇಲೆ ಅದನ್ನ ಬಟ್ಟೆ ಕಟಿಂಗ್ ಮಾಡಿ, ಆಮೇಲೆ ಅದನ್ನ ಸ್ಟಿಚಿಂಗ್ ಹೇಗೆ ಮಾಡಬೇಕು, ಅದಾದಮೇಲೆ ಸ್ಲೀವ್ ಡಿಸೈನು ಮತ್ತು ಸ್ಲೀವ್ ಕಟಿಂಗು ಮತ್ತು ಸ್ಟಿಚಿಂಗು ಒಂದೇ ವಿಡಿಯೋದಲ್ಲಿ ಬರ್ತಾ ಹೋಗುತ್ತೆ. ಕಂಟಿನ್ಯೂಸ್ ವಿಡಿಯೋ ಬರುತ್ತೆ, ನೀಟಾಗಿ ನೋಡಿಕೊಂಡು ಮಾಡ್ಕೊಳ್ಳಿ. ಕೆಲವೊಂದು ಸಲ <clears throat> ಅಳತೆ ಬ್ಲೌಸ್ ಕೊಟ್ಟಿರ್ತಾರೆ, ಮಾಮೂಲಿ ಪ್ಲೈನ್ ಬ್ಲೌಸ್ದು ಇಲ್ಲಾಂದರೆ ರೌಂಡ್ ಶೇಪ್ ಇರೋ ಬ್ಲೌಸ್ನ ಅಳತೆ ಕೊಟ್ಟಿರ್ತಾರೆ, ಇದಕ್ಕೆ ಬೋಟ್ ನೆಕ್ ಮಾಡಿ ಅಂತ ಹೇಳಿರ್ತಾರೆ. ಅವಾಗ ನೀವೇನು ಮಾಡಬೇಕು? ಅವ್ರ ಬಾಡಿ ಮೆಜರ್ಮೆಂಟ್ ತೊಗೋಬೇಕು. ಬಾಡಿ ಮೆಜರ್ಮೆಂಟ್ ತೊಗೊಂಡಾಗ ಬೋಟ್ ನೆಕ್ ಹೇಗೆ ಮಾಡಬೇಕು ಅನ್ನೋದು ಇವತ್ತು ಹೇಳ್ಕೊಡ್ತೀನಿ. ನಿಧಾನಕ್ಕೆ ತಾಳ್ಮೆಯಿಂದ ಹೇಳ್ಕೊಡ್ತಾ ಇದ್ದೀನಿ. ನೀವು ಅಷ್ಟೇ ನಿಧಾನಕ್ಕೆ ತಾಳ್ಮೆಯಿಂದ ನೋಡಿಕೊಂಡು ಕಲ್ತ್ಕೊಳ್ಳಿ, ಆಯಿತಾ? ಪ್ಲೈನ್ ಬ್ಲೌಸು, ಲೈನಿಂಗ್ ಬ್ಲೌಸ್ ಎಲ್ಲ ಬರುತ್ತೆ. ಸ್ವಲ್ಪ ಡಿಸೈನ್ ಕಲಿಬೇಕು ಅಂತ ಆಸೆ, ಆದರೆ ಕ್ಲಾಸಿಗೆ ಸೇರ್ಕೊಳ್ಳೋಕ್ಕಾಗ್ತಿಲ್ಲ, ನೆಟ್ವರ್ಕ್ ಪ್ರಾಬ್ಲಮ್ ಇರುತ್ತೆ ಅಂತೆಲ್ಲ ಕೆಲವು ಸಮಸ್ಯೆಗಳು ಇರ್ತಾವಲ್ವಾ? ಇದನ್ನು ನೋಡಿಕೊಂಡು ನೀವು ಆರಾಮಾಗಿ ನಿಮ್ಮ ನೀವು ಬ್ಲೌಸ್ನ ಹೊಲ್ಕೊಂಡು ಹಾಕೋಬೋದು. ಅದರಲ್ಲಿ ಎಲ್ಲ ಚಿಕ್ಕ ಚಿಕ್ಕ ಟಿಪ್ಸ್ಗಳನ್ನ ಹೇಳ್ತಾ ಬರ್ತೀನಿ. ಲಾಸ್ಟ್ವರೆಗೂ ಮಿಸ್ ಮಾಡದೆ ನೋಡಿ, ಅವಾಗೆಲ್ಲ ಗೊತ್ತಾಗುತ್ತೆ, ಸರಿನಾ? ಸರಿ ಕಣ್ರೋ, ಈ ವಿಡಿಯೋ ಯಾರಾದರೂ ನೋಡದೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ. ಆಮೇಲೆ ಇನ್ನೊಂದು ಚೇತನ ಸ್ವ ಉದ್ಯೋಗ ಸಂಸ್ಥೆ ಅಂತ ಇನ್ನೊಂದು ಚಾನಲ್ ಇದೆ. ಯಾವ್ದು ಹೇಳಿ? ಚೇತನ ಸ್ವ ಉದ್ಯೋಗ ಸಂಸ್ಥೆ ಅಂತ ಚಾನಲ್ಲು. ಅದರಲ್ಲೂ ಕೂಡ ಪ್ರತಿಯೊಂದು ಬೇಸಿಕ್ಕಿಂದಲೂ ಕಟಿಂಗ್ ಆಗ್ತಾ ಇದೀವಿ. ಕಟಿಂಗು, ಸ್ಟಿಚಿಂಗು ಪ್ರತಿಯೊಂದು ಇದೆ. ಅದನ್ನು ಕೂಡ ನೋಡಿಕೊಂಡು ನೀವು ಕಲ್ತ್ಕೊಂಡು ಹೊಲ್ಕೋಬೋದು, ಓಕೆನಾ?
ಓಕೆ.
ಸರಿ, ಮುಂಚೆ ನಿಮ್ಗೆ ಯಾರಾದ್ರೂ ನಾನು ಕಲಿಬೇಕು, ಚೆನ್ನಾಗಿ ಕಲಿಬೇಕು, ನಾನು ಕೂಡ ಟೈಲರ್ ಆಗಬೇಕು, ಚೆನ್ನಾಗಿ ಕಲ್ತ್ಕೊಂಡು ನಾವು ಹೊಲ್ಕೊಂಡು ಬೇರೆಯವ್ರಿಗೂ ಹೊಲ್ಕೊಡ್ಬೇಕು ಅಂತ ಆಸೆ ಇದೆ ಅಂತನ್ನೋರು, ನಮ್ಮದು ಆನ್ಲೈನ್ ಕ್ಲಾಸ್ ಇದೆ, ಲೈವ್ ಕ್ಲಾಸು ಇದೆ. ಇಲ್ಲಿಗೆ ಬಂದು ಕಲಿತೀವಿ ಅಂದರೆ ಚಿಕ್ಕಬಿದ್ರಕಲಲ್ಲಿರೋದು. ನಿಮ್ಗೆ ತುಂಬ ಸಲ ಫೋನ್ ನಂಬರ್ ಹಾಕಿರ್ತೀನಿ, ಬಂದು ಕೂಡ ಕಲಿಬೋದು. ಇಲ್ಲ ಮೇಡಮ್, ದೂರ ಇದೆ, ಬರೋಕ್ಕೆ ಟೈಮ್ ಇಲ್ಲ, ಪಾಪು ಚಿಕ್ಕದು, ಇಲ್ಲ ಕಾಲೇಜ್ಗೆ ಹೋಗಿ ಬರ್ತಾ ಇದೀವಿ ಅಂತಂದರೆ ಆನ್ಲೈನ್ ಕ್ಲಾಸ್ ಬಂದು ಬೆಳಗ್ಗೆ ಕ್ಲಾಸು ಮತ್ತು ಸಂಜೆ ಮಧ್ಯಾಹ್ನ 1ರಿಂದ 3 ಗಂಟೆ ಮತ್ತು ಸಂಜೆ 6 ಗಂಟೆಯಿಂದ 8 ಗಂಟೆ, ಎರಡು ಬ್ಯಾಚು ಆನ್ಲೈನ್ ಕ್ಲಾಸ್ ಇದೆ. ಲೈವಲ್ಲಿ ಕೂಡ ಹೇಳ್ಕೊಡ್ತಾ ಇದೀವಿ, ತುಂಬ ಚೆನ್ನಾಗಿ ಹೇಳ್ಕೊಡ್ತೀವಿ, ತುಂಬ ಜನ ಕಲಿತಾ ಇದ್ದಾರೆ ಕೂಡ. ನಿಮ್ಗೆ ಇಂಟ್ರೆಸ್ಟ್ ಇರೋರು ನೀವು ಕೂಡ ಸೇರಿಕೊಂಡು ಕಲ್ತ್ಕೋಬೋದು, ಓಕೆನಾ? ಅದಕ್ಕೂ ಟೈಮ್ ಇಲ್ಲ ಮ್ಯಾಮ್, ನಾವು ಫ್ರೀ ಇರೋ ಕಲ್ತ್ಕೊಳ್ಳೋಕೆ ಯಾವುದಾದ್ರೂ ಇದೆಯಾ ಅಂದರೆ ಎಸ್ ಇದೆ, ವಾಟ್ಸಪ್ ಕ್ಲಾಸ್ ಇದೆ. ನೀವು ಬಿಡುವಿನ ವೇಳೆಯಲ್ಲಿ ಕಲ್ತ್ಕೊಳ್ಳೋ ಅಂಥದ್ದು ಅದು ಕೂಡ ಇರುತ್ತೆ. ಸೇರ್ಕೋಬೇಕು ಅಂತ ಇಂಟ್ರೆಸ್ಟ್ ಇರೋರು ನಮ್ಮ ನಂಬರ್ ತುಂಬ ಸಲ ಹಾಕಿದ್ದೀನಿ, ನೋಡಿಕೊಂಡು ನೀವು ಫೋನ್ ಮಾಡಿ ನೀವು ಸೇರ್ಕೊಳ್ಳಿ, ಓಕೆನಾ? ಓಕೆ, ಒಂದು ದೊಡ್ಡ ಪೇಪರ್ ತೊಗೊಂಡಿದ್ದೀವಿ. ಈ ಪೇಪರ್ನ ಈ ರೀತಿ ತೊಗೊಳ್ಳಿ, ಮಧ್ಯಕ್ಕೆ ಮಡಿಸ್ಕೊಳ್ಳಿ, ಆಯಿತಾ? ಈ ಮಧ್ಯಕ್ಕೆ ಮಡಿಸ್ಕೊಳ್ಳಿ. ನಿಮ್ಮ ನಿಮ್ಮ ಚೆಸ್ಟ್ ಮೆಜರ್ಮೆಂಟ್ ಎಷ್ಟಿರುತ್ತೆ ನೋಡ್ಕೊಳ್ಳಿ. ಚೆಸ್ಟ್ ಮೆಜರ್ಮೆಂಟ್ ಹೆಚ್ಚು ಕಮ್ಮಿ ಬಂದ್ರೂ ತೊಂದರೆ ಇಲ್ಲ. ಲಾಸ್ಟ್ ಬಟ್ಟೆಯಲ್ಲಿ ನೀವು ಜಾಸ್ತಿ ತೊಗೊಂಡ್ರುವಂತೆ ಇದರಲ್ಲಿ ಎಷ್ಟಿರುತ್ತೆ ಅಷ್ಟು ನೋಡಿಕೊಂಡು ಮಾಡ್ಕೊಳ್ಳಿ, ಆಯಿತಾ? ಇವಾಗ ಫಸ್ಟ್ ಒನ್ನು ನಮ್ಮ ಕಸ್ಟಮರ್ದು ಚೆಸ್ಟ್ ಮೆಜರ್ಮೆಂಟ್ ಎಷ್ಟಪ್ಪ ಇದೆ? 35 ಇದೆ. ಎಷ್ಟಿದೆ ಚೆಸ್ಟ್ ಮೆಜರ್ಮೆಂಟು? 35. ಈ ರೀತಿ 35ನ ತಗೊಳ್ಳಿ, ನಾಲ್ಕು ಫೋಲ್ಡ್ ಮಾಡ್ಕೊಳ್ಳಿ. ನಾಲ್ಕು ಫೋಲ್ಡ್ ಮಾಡಿಕೊಂಡ್ರೆ ಎಷ್ಟು ಬಂತು?
8.75 ಬಂತು. 8.75ಗೆ ನಾವು 2 ಇಂಚು ಸೇರಿಸ್ಕೋಬೇಕು, 10.75 ಆಗುತ್ತೆ. ನಾವೊಂದು ಕಾಲು ಇಂಚು ಎಕ್ಸ್ಟ್ರಾನೇ ತೊಗೊಂಡು ನಾವು ಚೆಸ್ಟ್ ಮೆಜರ್ಮೆಂಟ್ನ 11ಕ್ಕೆ ತೊಗೊತಾ ಇದ್ದೀವಿ. ಪೇಪರು 10, ನಿಮ್ಮ ನಿಮ್ಮ ಪೇಪರ್ ಆಲ್ಮೋಸ್ಟ್ ಎಲ್ಲ 10.5 11 ಬರುತ್ತೆ. ಇದು ಫೋಲ್ಡಿಂಗ್ ಇಟ್ಕೊಳ್ಳಿ. ಅಕಸ್ಮಾತ್ ಜಾಸ್ತಿ ಬಂದರೆ ನಿಮಗೆ ರೆಡಿ ಬಂದು 10 12 ಇತ್ತು ಅಂದರೆ ರೆಡಿ 10 ಇಟ್ಕೊಳ್ಳಿ, 2 ಇಂಚ್ ಕಚ್ಚಾ ಬಟ್ಟೆಯಲ್ಲಿ ನೀವು ಇಟ್ಕೊಳ್ರುವಂತೆ. ಓಕೆನಾ? ನೆಕ್ಸ್ಟ್ ಒನ್ನು, ಇದು ಫಸ್ಟ್ ಒನ್ನು. ಸೆಕೆಂಡ್ ಒನ್ ಯಾವುದಪ್ಪ ಅಂದರೆ ಬೆನ್ನಿನ ಉದ್ದ. ಬೆನ್ನಿನ ಉದ್ದ ಎಷ್ಟಿದೆಯಪ್ಪ ಅಂದರೆ ರೆಡಿ 14 ಇದೆ. ನಾವು ಲೈನಿಂಗ್ ಬ್ಲೌಸ್ ಆಗಿರೋದ್ರಿಂದ 1 ಇಂಚ್ ಎಕ್ಸ್ಟ್ರಾ ತೊಗೊತಿದ್ದೀವಿ, 15. ಆದರೆ ಪೇಪರಲ್ಲಿ ನಾವು 13.5ನೇ ತೊಗೊತಾ ಇದ್ದೀವಿ. ಬಟ್ಟೆಯಲ್ಲಿ ನಾವು 15.5ನ ತೊಗೊಳ್ಳೋಣ. ಬಟ್ಟೆಗೆ ಬಂದಾಗ ಅದು ಮತ್ತೊಮ್ಮೆ ಡೀಟೇಲಾಗಿ ಹೇಳ್ಬಿಟ್ಟು ನಿಮಗೆ ತೋರಿಸ್ತಾ ಬರ್ತೀನಿ. ಓಕೆನಾ? ಸರಿ, ಇದಾದಮೇಲೆ ನೆಕ್ಸ್ಟು ಯಾವುದಪ್ಪ ಅಂತಂದರೆ ನೆಕ್ ತೊಗೋಬೇಕು. ನೆಕ್ ನಾವು ಮಾಮೂಲಿ ಬ್ಲೌಸ್ಗೆಲ್ಲ ಎಷ್ಟು ತೊಗೊತೀವಪ್ಪ ಈ ಸೈಜ್ ಅವ್ರಿಗೆ? ನೆಕ್ಕು 2, ಶೋಲ್ಡರ್ 3, ಸ್ಲೀವ್ ಆರ್ಮೋಲ್ ಸೈಡು 5 5. ಆದರೆ ಬೋಟ್ ನೆಕ್ಕಿಗೆ ನಾವು ಎಷ್ಟಪ್ಪ ತಗೋಬೇಕು ಅಂದರೆ ಅವರವರ ಶೋಲ್ಡರ್ ಅಳತೆನ ತಗೋಬೇಕು, ಅಂದರೆ ಭುಜದ ಅಳತೆನ ನಾವು ತಗೋಬೇಕು. ಇದು ನಮ್ಮ ಕಸ್ಟಮರ್ ಭುಜದ ಅಳತೆ ಬಂದು 14 ಇದೆ. 14 ಬಂದಾಗ ನಾವು ಇದನ್ನು ಅರ್ಧ ಮಾಡ್ಕೋಬೇಕು. ಅರ್ಧ ಮಾಡ್ಕೊಂಡ್ರೆ ಎಷ್ಟಾಗುತ್ತೆ? 7 ಬರುತ್ತೆ. ಇದನ್ನು ಟೋಟಲಿ ನಾವು 7 ಇಂಚನ್ನ ಇಟ್ಕೋಬೇಕು. ಎಷ್ಟು? 7 ಇಂಚನ್ನ ಇದನ್ನು ಇಟ್ಕೋಬೇಕು. ನೆಕ್ಸ್ಟ್ ಸ್ಲೀವ್ ಹಾರ್ಮೋಲ್, ಕಂಕಳಿನ ಸುತ್ತ ಕೂಡ ನಾವು 7 ಇಂಚನ್ನೇ ತಗೋಬೇಕು. ಈ ರೀತಿ ಎರಡು ಕಡೆ ತಗೊಳ್ಳೋಣ ಒಂದೇ ಸಲ. ನನ್ನ ಯಾವಾಗ್ಲೂ ನಾನು ಮಾಡೋ ಪ್ರತಿಯೊಂದು ಬ್ಲೌಸನ್ನು ಬ್ಯಾಕು ಫ್ರಂಟು ಒಟ್ಟೊಟ್ಟಿಗೆ ಬರುತ್ತೆ. ಕಾರಣ ನಮಗೆ ಒಂದೇ ಸಲ ಗೊತ್ತಾಗ್ಬಿಡುತ್ತೆ ಸರಿ ಯಾವುದು ತಪ್ಪು ಯಾವುದು ಅಂತೇಳಿ. ಆವಾಗ ನಾವು ತಿದ್ಕೋಬೋದು. ನಾನು ನಮ್ಮ ಸ್ಟೂಡೆಂಟ್ಸ್ಗಳು ಅದನ್ನೇ ಹೇಳ್ಕೊಡೋದು, ಬ್ಯಾಕು ಫ್ರಂಟು ಒಟ್ಟೊಟ್ಟಿಗೆ ಮಾಡ್ಕೊಳ್ಳಿ ಅಂತ. ನಮ್ಮ ಈ ಎಡಭಾಗ ಬಂದು ಬ್ಯಾಕ್ ಸೈಡ್ ಬರುತ್ತೆ, ಬಲಭಾಗ ಬಂದು ಫ್ರಂಟ್ ಸೈಡ್ ಬರುತ್ತೆ. ಇಲ್ಲಿ ಬ್ಯಾಕ್ ಸೈಡಲ್ಲಿ ನಾವು 1 ಇಂಚ್ ಇಟ್ಕೊಂಡು ರೌಂಡ್ ಶೇಪ್ನ ತೆಗಿಬೇಕು. ಓಕೆನಾ? ಅದಾದಮೇಲೆ ಫ್ರಂಟಲ್ಲಿ ನಾವು ಇಲ್ಲಿ ಅರ್ಧ ಇಂಚ್ ಬಿಡಬೇಕು, ಇಲ್ಲಿ ಅರ್ಧ ಇಂಚ್ ತಗೋಬೇಕು, ಇಲ್ಲಿ ಕರ್ವಲ್ಲಿ ಅರ್ಧ ಇಂಚು ತಗೊಂಡು ನಾವು ಈ ಶೇಪ್ನ ತೆಗಿಬೇಕು. ಓಕೆ, ಇಷ್ಟು ಅರ್ಥ ಆಯ್ತಲ್ವಾ ನಿಮಗೆ? ಇಷ್ಟೆಲ್ಲ ಅರ್ಥ ಆಯ್ತಲ್ವಾ? First one chest measurement, second one back length. Back length ನಾವು 14 ಇದೆ, 14 ಇದೆ, 1.5 ಎಕ್ಸ್ಟ್ರಾ ಬರುತ್ತೆ, ಸಾರಿ 1 ಇಂಚ್ ಎಕ್ಸ್ಟ್ರಾ ಬರುತ್ತೆ ಲೈನಿಂಗ್ ಬ್ಲೌಸ್ಗೆ. 15 ತೊಗೋಬೇಕು. ಆದರೆ ಪೇಪರಲ್ಲಿ ನಾವು 13.5ಗೆ ಒಂದು ಸ್ಟ್ರೈಟ್ ಲೈನ್ನ ಹಾಕಿದ್ದೀವಿ. ಆಮೇಲೆ ನೆಕ್ ಬಂದು ಶೋಲ್ಡರ್, ಟೋಟಲ್ ಶೋಲ್ಡರ್ ಬಂದು ಅವ್ರದ್ದು 14 ಇದೆ. 14ರ ಅರ್ಧ ಮಾಡಿದ್ರೆ 7 ಆಗುತ್ತೆ. ಟೋಟಲ್ 7 ಇಟ್ಕೊಂಡಿದ್ದೀವಿ. ಸ್ಲೀವ್ ಆರ್ಮೋಲ್ ಕಂಕಳಿನ ಸುತ್ತನೂ ಕೂಡ 7 7 ಇಂಚನ್ನೇ ತೊಗೊಂಡಿದ್ದೀವಿ. ನೆಕ್ಸ್ಟು ಬೋಟ್ ನೆಕ್ಕಿಗೆ ನಾವು ಇಲ್ಲಿ ಶೋಲ್ಡರ್ ಇದು 2.5 ತೊಗೋಬೇಕು. ಇದು ಯಾವಾಗಲೂ ಚಿಕ್ಕದೇ ಬರಬೇಕು, ಅದಕ್ಕೋಸ್ಕರ ನಾವು 2.5ನ ತೊಗೊಂಡಿದ್ದೀವಿ. ಇದು ಮುಂಭಾಗ ಫ್ರಂಟು 3.5, ಬ್ಯಾಕು 3. ಹಿಂಗೆ ತಗೊಂಡು ಒಂದು ಲೈನ್ ಹಾಕಬೇಕು.
ಈ ರೀತಿ ಲೈನ್ನ ಹಾಕ್ಕೊಳ್ಳಿ. ಓಕೆನಾ? ಈ ರೀತಿ ಲೈನ್ ಹಾಕ್ಕೊಂಡಾದ್ಮೇಲೆ ಇದನ್ನು ಶೇಪ್ ತೆಗಿಬೇಕು. ಹೆಂಗಪ್ಪ ಶೇಪ್ ತೆಗಿಬೇಕು ಅಂದರೆ, ಈ ಕರುವಲ್ಲಿ 2 ಇಂಚ್ ಇಟ್ಕೋಬೇಕು. ಇದನ್ನು ಬೋಟ್ ಶೇಪಲ್ಲಿ ಈ ರೀತಿ ತಗೋಬೇಕು, ಈ ರೀತಿ. ಓಕೆನಾ? ಫ್ರಂಟ್ ಇಲ್ಲಿ ಬ್ಯಾಕ್ ಸೈಡಲ್ಲೂ ಅಷ್ಟೇ ಈ ರೀತಿ ಬೋಟ್ ಶೇಪಲ್ಲಿ ನಾವು ಇದನ್ನು ತೆಗಿಬೇಕು. ಇಷ್ಟು ಅರ್ಥ ಆಯ್ತಲ್ವಾ? ಶೋಲ್ಡರ್ 2.5 ತಗೋಬೇಕು. ವಾಪಸ್ ಇಲ್ಲಿ ಫ್ರಂಟಲ್ಲಿ 3.5, ಬ್ಯಾಕಲ್ಲಿ 3 ಇಂಚ್ ತಗೊಂಡು ಈ ಶೇಪ್ನ ತಗೋಬೇಕು. ನೆಕ್ಸ್ಟ್ ನೀವು ಮಾಮೂಲಿ ಡೀಪ್ ಇಟ್ಕೊತೀರಲ್ರಪ್ಪ, 2 ಇಟ್ಕೊಂಡು ಬ್ಯಾಕಲ್ಲಿ 10.5 ಆ ರೀತಿ ತಗೊಳ್ಳಿ ನಿಮ್ಮ ನಿಮ್ಮ ಡೀಪಿಗೆ. ಈ ರೀತಿ ತಗೊಂಡು ಹೀಗೆ ಲೈನ್ ಹಾಕ್ಕೊಳ್ಳಿ. ಇದಕ್ಕೊಂದು ಸೂಪರಾಗಿರೋ ಡಿಸೈನ್ಸ್ ಹೇಳ್ಕೊಡ್ತೀನಿ, ನೀಟಾಗಿ ನೋಡ್ಕೊಳ್ಳಿ ಆಯಿತಾ? ತುಂಬ ಚೆನ್ನಾಗಿ ಬರುತ್ತೆ ಈ ಡಿಸೈನು. ಇಲ್ಲಿ 2 ಇಂಚ್ ಬಿಡೋಣ. 2 ಇಂಚ್ ಬಿಟ್ಟು ಇದು ಸ್ವಲ್ಪ ಬ್ರಾಡಾಗಿ ರೌಂಡ್ ಶೇಪ್ ಬಂದರೆ ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೆ ನಾವು 3 ಇಂಚ್ ಇಟ್ಕೊಂಡು ಒಂದು ಸ್ಟ್ರೈಟ್ ಲೈನ್ ಹಾಕೋಣ. ಓಕೆ, ಸ್ಟ್ರೈಟ್ ಲೈನ್ ಹಾಕಿ ಇದನ್ನು ಸ್ಟ್ರೈಟ್ ಮಾಡಿಕೊಂಡು ಈ ಶೇಪ್ ತೊಗೊಂಡು ಬಂದು ಇಲ್ಲಿ ಕೊಡಬೇಕು. ಇದು ಸಕ್ಕತ್ತಾಗಿದೆ ಅಲ್ಲ? ಇದು ಬ್ಯಾಕಲ್ಲಿ ಬರುತ್ತೆ, ಬ್ಯಾಕ್ ಹುಕ್ಕೆ ಬರುತ್ತೆ. ಇಲ್ಲೂ ಕೂಡ 2 ಬಟನ್ ಬರುತ್ತೆ. ತುಂಬಾ ಚೆನ್ನಾಗಿ ಬರುತ್ತೆ ಈ ಡಿಸೈನ್ ಮಾತ್ರ. ಇದು ನೀವು ಬಟ್ಟೆಲಿ ಕಟಿಂಗ್ ಮಾಡಿ ಸ್ಟಿಚ್ ಮಾಡಿದಾಗ ಇನ್ನೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈ ಡಿಸೈನ್ನ ನೀವು ಪ್ರಾಕ್ಟೀಸ್ ಮಾಡಿ ಇಟ್ಕೊಳ್ಳಿ. ನಾನು ಬಟ್ಟೆಲಿ ಸ್ಟಿಚ್ ಮಾಡಿದಾಗ ನೀವು ನೋಡಿಕೊಂಡು ಮಾಡ್ಕೊಳ್ರುವಂತೆ. ಓಕೆನಾ? ಇದು ಏನಿಲ್ಲ, ಸಿಂಪಲ್ ಡಿಸೈನು. ಬೋಟ್ ಶೇಪಲ್ಲಿ ತೆಗೀರಿ, 2 ಇಂಚ್ ಬಿಡಿ, ಇದನ್ನು ಬ್ರಾಡಾಗಿ ಮತ್ತೆ ಇಲ್ಲಿ 3 ಇಂಚ್ ಸ್ಟ್ರೈಟ್ ಲೈನ್ ಹಾಕ್ಕೊಂಡು ಕೆಳಗಡೆ ಸ್ಟ್ರೈಟ್ ಬಂದು ಈ ಶೇಪಲ್ಲಿ ವಿ ಶೇಪಲ್ಲಿ ಕೊಡೋದು ತುಂಬಾ ಚೆನ್ನಾಗಿರುತ್ತೆ. ಕಟ್ ಮಾಡಿದ್ಮೇಲೆ ನಿಮಗೆ ತೋರಿಸ್ಕೊಡ್ತೀನಿ. ಓಕೆ, ಇಷ್ಟ ಆಯಿತು. ಇವಾಗ next front length. Front length ಎಷ್ಟಪ್ಪ ಇದೆ ಇವ್ರದ್ದು ಅಂದರೆ 12.5 ಇದೆ. ಇಲ್ಲಿಂದ 12.5ಗೆ ಒಂದು ಸ್ಟ್ರೈಟ್ ಲೈನ್ ಹಾಕೋಣ. ಫ್ರಂಟ್ ಲೆಂತ್ 12.5ಗೆ ಒಂದು ಸ್ಟ್ರೈಟ್ ಲೈನ್ ಹಾಕ್ಕೊಳ್ಳೋಣ. ಸ್ಟ್ರೈಟ್ ಲೈನ್ ಹಾಕ್ಕೊಂಡು ಇಲ್ಲಿಂದ ಮೇಲೆ ನಾವು 1.5ನ ತಗೊಳ್ಳೋಣ. 1.5 ತಗೊಂಡು ಈ ಶೇಪ್ನ ಕೊಡೋಣ. ನೋಡಿ, ಇಷ್ಟೇ ಕಟಿಂಗು ಕಂಪ್ಲೀಟ್ ಆಯಿತು. ಫ್ರಂಟ್ ಲೈನ್ ತಗೊಳ್ಳೋದು, ಸ್ಟ್ರೈಟ್ ಲೈನ್ ಹಾಕೋದು, ಇಲ್ಲಿಂದ 1.5 ಮೇಲಕ್ಕೆತ್ತಿ ಇದನ್ನು ಶೇಪ್ ಕೊಟ್ಟರೆ ಮುಗೀತು. ಬೋಟ್ ನೆಕ್ ಕಟಿಂಗು ಕಂಪ್ಲೀಟ್ ಆಯಿತು. ಇವಾಗ ಇದನ್ನು ಕಟ್ ಮಾಡಿಬಿಟ್ಟು ಡಾಟ್ ಮೆಜರ್ಮೆಂಟ್ ಹೇಳ್ಕೊಡ್ತೀನಿ, ನೀಟಾಗಿ ನೋಡ್ಕೊಳ್ಳಿ. ಫಸ್ಟ್ ಆಫ್ ಆಲ್ ಇದನ್ನೇ ಕಟ್ ಮಾಡೋಣ. ಇದನ್ನೇ ಕಟ್ ಮಾಡಬೇಕು, ನೀಟಾಗಿ ಕುತ್ಕೊಳ್ಳುತ್ತೆ ಇದು. ಇದು ಮುಖಿದೆಲ್ಲ ಫ್ರೀ ಆಗುತ್ತೆ, ನಮ್ಗೆ ಈಸಿ ಆಗುತ್ತೆ ಕಟ್ ಮಾಡೋಕ್ಕೆ. ಓಕೆ, ಇದಾಯ್ತಲ್ವಾ? ಆಮೇಲೆ ಫ್ರಂಟು ನೆಕ್.
ಓಕೆ, ಹಿಂಗೆ ಇಟ್ಕೊಳ್ಳಿ. ಇದು ಫ್ರಂಟದು ಸ್ವಲ್ಪ ಕಟ್ ಮಾಡಿ, ನಾನು ಕ್ಯಾಮ್ರಾಕ್ಕೋಸ್ಕರ ಇಲ್ಲಿ ಕಷ್ಟ ಆಗುತ್ತೆ ಅಂದ್ಬಿಟ್ಟು ಈ ರೀತಿ ಮಾಡ್ಕೊಂಡಿದ್ದು. ಇಲ್ಲ, ಇದು ನಾನು ಸೇವ್ ಮಾಡ್ಕೊತೀನಿ, ಬಟ್ಟೆನ ಬಟ್ಟೆಯಲ್ಲಿ ಸೇವ್ ಮಾಡ್ಕೊತೀನಿ. ನೀವು ಇದನ್ನು ಪ್ರಾಕ್ಟೀಸ್ ಮಾಡಿ, ಬಟ್ಟೆಗೆ ಬಂದಾಗ ನಾನು ಮತ್ತೊಮ್ಮೆ ತೋರಿಸ್ಕೊಡ್ತೀನಿ. ಇಲ್ಲಿ ಬಾಕ ಫುಲ್ ಹಿಂಗೆ ತಿರುಗಿಸ್ಕೋಬೇಕಾಗತ್ತೆ, ಕ್ಯಾಮ್ರಾ ಸರಿಯಾಗಿ ಕಾಣಲ್ಲ ಅನ್ನೋ ಕಾರಣಕ್ಕೆ ಆ ಥರ ಮಾಡಿದ್ದು. ಇದು ಸ್ಲೀವ್ ಆರ್ಮೋಲ್ ಸೈಡು ಕೂಡ ಫಸ್ಟು ಕಟ್ ಮಾಡ್ಕೊಳ್ಳೋಣ. ಓಕೆನಾ? ಅದಾದಮೇಲೆ ಇದು ಓಕೆ. ನೆಕ್ಸ್ಟ್ ಇದು ತಗೊಳ್ಳಿ, ಇದನ್ನು ಕಟ್ ಮಾಡ್ಕೊಳ್ಳಿ. ಇದಾಯಿತು ಅಂದರೆ ಓಕೆ, ಇದು ಕಂಪ್ಲೀಟ್ ಆಯಿತು. ಯಾವ ರೀತಿ ಬಂದಿದೆ ಅಂತ ತೋರಿಸೋಣ. ಫಸ್ಟು ಫ್ರಂಟ್ ತೋರಿಸ್ತೀನಿ ನೋಡಿ. ಇದು ಫ್ರಂಟ್ ಸೈಡ್ ಹೇಗೆ ಬಂದಿದೆ, ಸೂಪರಾ? ಅದಾದಮೇಲೆ ಮೈನ್ ಬ್ಯಾಕ್ ಸೈಡ್ ತೋರಿಸಿ ಮ್ಯಾಮ್, ಅದನ್ನೇ ವೆಯ್ಟಿಂಗು ಅಂತಿದ್ದೀರಾ. ನೋಡಿ ಬ್ಯಾಕ್ ಏನು ಸಖತ್ತಾಗಿ ಬಂದಿದೆ. ನಾವು ಡೀಪ್ ಇಟ್ಕೊಂಡಷ್ಟು ನಮಗೆ ತುಂಬ ಚೆನ್ನಾಗಿ ಕಾಣುತ್ತೆ. ಇದು 3 ಇಂಚ್ ಹೋಗುತ್ತೆ, ಅದ್ರ ಕೆಳಗಡೆ ಇದು 2 ಇಂಚ್ ಹೋಗುತ್ತೆ, ಮಿಕ್ಕಿದೆಲ್ಲ ಫುಲ್ಲು ನಮಗೆ ಡೀಪಲ್ಲಿ ಸಖತ್ತಾಗಿ ಬಂದು ಕುತ್ಕೊಳ್ಳುತ್ತೆ. ಬ್ಲೌಸ್ ಹಾಕ್ಕೊಂಡಾಗಂತೂ ಅಷ್ಟು ಚೆನ್ನಾಗಿ ಬರುತ್ತೆ. ಇದು ಚೆನ್ನಾಗಿದೆಯಾ? ಇಷ್ಟ ಆಯಿತಾ? ನೀವು ಇದನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಅದಾದಮೇಲೆ ಡಾಟ್ ಮಾರ್ಕ್ ನಿಮಗೆ ಹೇಳ್ಕೊಡ್ತೀನಿ. ಇದು ಫ್ರಂಟ್ ಸೈಡು, ಇದು ಡಾಟ್ ಮಾರ್ಕ್ ಹಾಕಬೇಕು. ಹೆಂಗಪ್ಪ ಹಾಕಬೇಕು, ಎಷ್ಟಪ್ಪ ಹಾಕಬೇಕು ಅಂತಂದರೆ, ಕೆಳಗಡೆಯಿಂದ ಇಲ್ಲಿ 2 ಇಂಚು ಮೇಲಕ್ಕೆ ತಗೊಳ್ಳಿ, ಆಯಿತಾ? ಇಲ್ಲಿ 2 ಇಂಚು ತಗೊಳ್ಳಿ, ಮುಂದಕ್ಕೆ 2 ಇಂಚು ಹಾಕ್ಕೊಳ್ಳಿ, ಸೇಮೇ ಬರುತ್ತೆ. ಇಲ್ಲಿ ನಮಗೆ ಫ್ರಂಟ್ ಲೆಂತ್ 6.5 ಬಂದಿರುತ್ತಲ್ರೋ, ಇದು ಲೆಕ್ಕ ಹಾಕಿದ್ರೆ ಇದು ಸೆಂಟ್ರಿಗೆ ಅಷ್ಟೇ ಬಂದಿರುತ್ತೆ. ನಿಮ್ಗೆ ಇದು ಲೆಂತಿ ಆಗಿರೋದ್ರಿಂದ ಸೆಂಟ್ರ್ ತೊಗೊಂಡ್ಬಿಟ್ರೆ ಫುಲ್ ಮೇಲಕ್ಕೆ ಹೋಗಿ ಕುತ್ಕೊಂಡ್ಬಿಡುತ್ತೆ ಈ ಡ್ಯಾಟ್. ಅದಕ್ಕೋಸ್ಕರನೇ ನಾವು ಕೆಳಗಡೆಯಿಂದ 2 ಇಂಚ್ ತೊಗೊಂಡು ಮುಂದಕ್ಕೆ 2 ಹಾಕ್ಕೊಳ್ಳಿ ಅಂತ ಹೇಳೋದು. ಅದಾದಮೇಲೆ 3.5, ಇಲ್ಲಿ ಸೆಂಟ್ರಲ್ಲಿ 2, ಮೇಲಕ್ಕೂ ಕೂಡ 2. ಈ ಶೇಪ್ ತಗೊಂಡು ಇದು ಸೇಮ್ ಪ್ಲೈನ್ ಬ್ಲೌಸ್ ಥರನೇ ಇದು ಕೂಡ ಬರುತ್ತೆ. ಈ ಸೆಂಟ್ರ್ ಡಾಟನ್ನು ಈ ಲಾಸ್ಟಲ್ಲಿ ಇದು ಕೂಡ ಸೇಮೇ ಬರುತ್ತೆ. ಕೆಳಗಡೆಯಿಂದ 2, ಹೀಗೆ 4.5 ತಗೊಂಡು ಹಿಂಗೆ ಸ್ವಲ್ಪ ಕ್ರಾಸಿಗೆ ಲೈನ್ ಹಾಕ್ಬಿಟ್ರೆ ಮುಗೀತು. ಇದು ಹೆಂಗಪ್ಪ ತಗೋಬೇಕು ಅಂದರೆ ಸೆಂಟ್ರಲ್ಲಿ ತಗೋಬೇಕು, ಇಲ್ಲಿ ತಗೋಬೇಕು, ಇಲ್ಲಿಂದ 3 ಇಂಚು ಇದು ಸೆಂಟ್ರಲ್ಲಿ ಬಂದಿರುತ್ತೆ. ಓಕೆನಾ? ಇಷ್ಟ ಅರ್ಥ ಆಯ್ತಾ ಡಾಟು? ಪಟ್ಟಿ ಪೀಸ್ ಹೆಂಗಪ್ಪ ಮಾಡಬೇಕು ಅಂದರೆ, ಸೇಮ್ 3.5 3 3 ಬರುತ್ತೆ. ಆದರೆ ಸೆಂಟ್ರಲ್ಲಿ ನಾವು ಕಟ್ ಮಾಡೋಂಗಿಲ್ಲ. ಕಾರಣ ಇದು ಫ್ರಂಟ್ ಹುಕ್ಸ್ ಬಂದಿರಲ್ಲ, ಬ್ಯಾಕ್ ಹುಕ್ ಬಂದಿರುತ್ತೆ. ಹಾಗಾಗಿ ಅದು ಕ್ಲೋಸ್ ಆಗೇನೆ ಇರುತ್ತೆ. ಓಕೆನಾ? ಪಟ್ಟಿ ಪೀಸ್ ಮಾಡ್ಕೊತೀರಲ್ವ ನೀವುಗಳು? ಯಾಕಂದರೆ ಪ್ಲೈನ್ ಬ್ಲೌಸ್ ಮಾಡೋರಿಗೆಲ್ಲ ಅದು ಗೊತ್ತಿರುತ್ತೆ. ಆ ಪ್ಲೈನ್ ಬ್ಲೌಸ್ ಬಂದ್ರೇ ಇದು ಈಸಿ ಆಗೋದು. ಡೈರೆಕ್ಟಾಗಿ ಇದನ್ನು ಮಾಡಿದ್ರೆ ನಿಮಗೆ ಕಷ್ಟ ಆಗುತ್ತೆ. ಆಮೇಲೆ ಬ್ಯಾಕಲ್ಲಿ ಇದು ಓಪನ್ ಬರುತ್ತೆ, ಇಲ್ಲೂ ಓಪನ್ ಬರುತ್ತೆ, ಇಲ್ಲಿ ಎರಡು ಹುಕ್ಸ್ ಬರುತ್ತೆ, ಇಲ್ಲಿ ಮೂರು ಹುಕ್ಸ್ ಬರುತ್ತೆ. ತುಂಬಾ ಚೆನ್ನಾಗಿ ಬರುತ್ತೆ. ಬಟ್ಟೆಲಿ ಕಟಿಂಗ್ ಮಾಡಿ ಸ್ಟಿಚ್ ಮಾಡಿದಾಗ ನಿಮಗೆ ಮತ್ತೊಮ್ಮೆ ನಾನು ಮತ್ತೊಮ್ಮೆ ಎಕ್ಸ್ಪ್ಲೈನ್ ಮಾಡಿ ನಿಮಗೆ ಕಟಿಂಗ್ ಮಾಡಿ ತೋರಿಸ್ತೀನಿ. ಓಕೆನಾ? ಸರಿ ಕಣ್ರೋ. ಓಕೆ, ನೋಡಿದ್ರಲ್ವಾ ಯಾವ ರೀತಿ ಬೋಟ್ ನೆಕ್ನ ಪೇಪರ್ ಕಟಿಂಗ್ ಪ್ರಾಕ್ಟೀಸ್ ಮಾಡಬೇಕು ಅಂತೇಳಿ. ಅದೇ ರೀತಿ ನೀವು ಕೂಡ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನಾಳೆ ಕ್ಲಾಸಲ್ಲಿ ನಿಮಗೆ ಬಟ್ಟೆನ ಹೇಗೆ ಕಟ್ ಮಾಡಬೇಕು ಅನ್ನೋದನ್ನ ತೋರಿಸ್ಕೊಡ್ತೀನಿ. ನೀವು ಕೂಡ ಕಟ್ ಮಾಡಿ ಸ್ಟಿಚ್ ಮಾಡ್ಕೊಳ್ರಂತೆ. ಓಕೆ ಕಣ್ರೋ, ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಏನು ಮಾಡಬೇಕು? ಪಟ್ ಅಂತ ಒಂದು ಲೈಕ್ ಮಾಡಬೇಕು, ಬೇರೆಯವ್ರಿಗೆಲ್ಲ ಶೇರ್ ಮಾಡಬೇಕು. ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಬೇಕು. ಓಕೆ, ಬಾಯ್.